ಬರಪ್ಪನ.
ಬಾರಪ್ಪ.
ಹಾ ನಮಸ್ಕಾರ ಯವ್ವ, ಎಲ್ಲ ಆರಾಮದಾರ್ರಿ?
ಆರಾಮದಾರ ಆರಾಮದಾರ.
ಹಾ ನಮಸ್ಕಾರ.
ಎಂದ್ ಬಂದಿ?
ಮನೆ ಬಂದೇವ, ಎಲ್ಲ ಬಳಗ ಆರಾಮ ಐತ್ ಕಾಕಾದು?
ಆರಾಮದವ ಆರಾಮದ.
ಹಾ ತಮ್ಮ ಆರಾಮದೇವಪ್ಪ, ನೀವು
ಬಾರಪ್ಪ, ಆರಾಮ?
ನೀ ನೀ ಆರಾಮದಿಲ್ಲ?
ಆರಾಮದಾರ್ರಿ?
ಆರಾಮ ಆರಾಮ,
ಆರಾಮದಾರ್ರಿ. ತಮ್ಮ ಕಾಕ ಎಲ್ಲ ಅಕ್ಕ ಆರಾಮದಾರ್ರಿ?
ಎಲ್ಲರೂ ಆರಾಮದಾರಪ್ಪ.
ಹಾ ಹಾನ್ರಿ, ಚಲೋ ಆತಳೆಯಪ್ಪ.
ಬಾ ಬಾ, ಇಲ್ಲೇ ಕುಂಡ್ರು.
ಹಾ ಹ್ಞೂ ರೀ. ಮಳಿ ಅದು ಹೆಂಗೆ ಹೆಂಗೆ ಆಗೈತಿ ಸಾವ್ಕಾರ?
ಏನ್ ಮಳಿ ಇದ ಮಳಿ ನೋಡ, ಜಿಟಿ ಜಿಟಿ.
ಅಯ್ಯ ನಮ್ಮ ಕಡೆನು ಹಂಗಾಳೆಪ್ಪ, ಪಕ್ಕ ಆಗೇ ಇಲ್ರಿ.
ಹ್ಮ್ ಕುಂಡ್ರಿ.
ಹ್ಞೂ ರೀ, ಆರಾಮದಿವಪ್ಪ, ಆರಾಮದವ್ರಿ.
ಆರಾಮದಿಲ್ಲ? ಎಲ್ಲಿ ಈಗ ಮ್ಯಾಳ
ಮ್ಯಾಲ ಕಂಬಾಕಿ ಐತ್ರಿ ಅವ್ರು.
ಕಂಬಗೆ?
ಹ್ಞೂ ರೀ.
ಹಾ ಹಾ ಬಾದಲ್ ಬಂದಿದ್ದೇನ?
ಹಾಂ ಬಂದೀನ್ರಿಯಪ್ಪ, ಬಂದು ಹೋಗೇನ್ರಿ.
ಭಾಳ ದಿವಸ ಆತ್ ಬಂದಿಲ್ಲ ಈಗ.
ಹೌದ್ರಿ.
ಹ್ಮ್ ಮತ್ತ ವಿಶೇಷ?
ಏನ್ ನಿಮ್ಮ ಕಡೆನಾರ್ಲಾಗ ಅವ್ರ
ನಮ್ ಕಡೆ ಏನೈತಿ, ಗಾಳಿ ಊದಲಾತೈತಿ,
ಏನ್ ಮಳಿನ ಇಲ್ರಿ ಪಕ್ಕ.
ಮಳಿ ಪಕ್ಕ ಇಲ್ಲ. ಬರೇ ಸುಮ್ಮ ಹೇಳ್ತಿರ್ಬಾರ್ದು ಹೇಳ್ತಿರ್ಬಾರ್ದು.
ಹ್ಮ್ ಮಳಿನ ಆಗುವತ್ರಿ.
ಮಗ ನೀವು
ಮಗ ಇವ ಮಗ ಪೆರಪ್ಪನ ನನ್ ಬಟ್ ಕ್ಯಾಂಪ್ ಮಾಡ್ಬೇಕ್ ನೋಡಿ ವರ್ಷದ ಹಂಗ ಹೋಗುದಿಲ್ಲ.
ಹಾ ಹಾ ಬಟ್ ಕ್ಯಾಂಪಗ್ ಮಾಡ್ಬೇಕು.
ಹಾನ್ರಿ.
ಬಟ್ ಕ್ಯಾಂಪಗ್ ಅಂದ್ರೆ ಏನ್ ಮಾಡ್ಬೇಕಪ್ಪ? ಬಟ್ ಕ್ಯಾಂಪ್ ಅದೇ ಒಂದಿಟ್ಟು ಬಣ್ಣದಾಗ ಕೆಂಪಣ್ಣ ಬಣ್ಣದಾಗ ಎತ್ತಿ ಬಿಡ್ಲ, ಕ್ಯಾಂಪ್ ಹಾಕತಿ.
ಹೆಂಗ್ ಮಾಡ್ತಿ ಮಾಡ್ಪ, ನಿನಗ್ ಬಿಟ್ಟದ್ದೇಳ.
ಇಲ್ಲ ಬಿಡುದ ಅಲ್ಲ, ಬಟ್ ಕ್ಯಾಂಪ್ ಮಾಡಂದ್ರ.
ಎಳವಂದಟ ಉಂಗುರ ಹಾಕೊಂಡ್ ಬಟ್ ಕೆಂಪಗ ಮಾಡ್ಕೊಂಡ್ ಹೋಗ್ಬೇಕನ್ನೋ ಆಸೆ ಐತ್ರಿ ಈ ವರ್ಷಟ.
ಹಾ ಹಾ ಉಂಗ್ರ ಹಾಕೊಂಡ ಬಟ್ ಕ್ಯಾಂಪ್ ಮಾಡ್ಬೇಕು ಅನ್ನೋ ಆಸೆ ಆಯ್ತಲ್ಲ.
ಹಾ ಹಾ ಹಾನ್ರಿ. ಮ
ಒಂದಿಟ್ಟು ಬಣ್ಣದಾಗ ಗಿಣ್ಣದಾಗ ಎತ್ತು ಅದನ್ನ ಮುಂದೆ ಬಟ್ ಎತ್ತದು, ಹಿಂದೆ ಉಂಗ್ರ ಹಾಕಿಬಿಡುದು.
ಎದ್ದಾರನ್ರಿ. ಹಾ ಹಾ ನಡಿತೈತ್ರಲ್ಲ.
ಆಯ್ತು, ನಿನ್ ಕಾರ್ಯಕ್ರಮ ಮಾಡ.
ಹಾನ್ ರೀ, ಚಲೋ ಮಾಡೋಣ್ರಿ.
ನಮ್ದು ಎಲ್ಲಿ ಎಲ್ಲಿ ಹುಟ್ಟಿವು, ಎಲ್ಲಿದ ಬಂದಿವು, ನಮ್ಮ ಹಾವನ್ಯಾರ ಮನಿತನ ಮೊದಲು ಏನಿತ್ತು ಎಲ್ಲ ಇರ್ತೈತಿಲ್ಲ ಇದ್ರಾಗ.
ಹ್ಮ್
ಎಲ್ಲ.
ಹ್ಮ್ ಮತ್ ನಮ್ಮ ಹುಡುಗರ ಹೆಸರತ್ತು ಬರ್ದೇನ?
ಬರ್ದಾನ್ರಿಲ್ಲ, ಬರ್ದಾನ್ರಿ, ಎಲ್ಲ ಓದಿ ಹೇಳ್ತಾನ್ರಲ್ಲ.
ಬರ್ದಿಯ? ಹ್ಮ್ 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 ಈಗ ಹೆಂಗ ನಿಮ್ಮ ಅಪ್ಪಗಳು ಇದ್ದಾಗನ ಇದನ್ನ ಮಾಡ್ಕೊತ ಬಂದಿರ್ತೀರಿ, ಬರ್ದ ಬಿಟ್ಟಿರ್ತೀರ ಅದನ್ನ
ಹಂಗೆ ಹಂಗ. ಹಾ ಬಡ್ಡಿಂದ ರೀ ಹನ್ನೊಂದು ನೂರ ಇಪ್ಪತ್ತಾರಾಗಿಂದ್ರಿ.
ನೀವು? ಒಟ್ಟು ಯಾವಾಗ ಇದನ್ನ ಬರ್ಲಾಗತ್ತದ ಹೇಳೂರ ಅಂತೇಳಿ ಹುಟ್ಟಿದ್ದ
ಹಾನ್ ರೀ, ಅಲ್ಲಿಂದನ ಐತ್ರಿಲ್ಲ, ಎಲ್ಲ ಹೊಗಳ್ತಾನ್ರಲ್ಲ ಗೌಡ್ರ.
ಹನ್ನೊಂದು ನೂರ
ಇಪ್ಪತ್ತಾರಾಗಿಂದ್ರಿ, ಬಸವಣ್ಣ ಅವ್ರ ಕಾಲಕ್ಕೆ ರೀ.
ಹನ್ನೊಂದು ನೂರ ಇಪ್ಪತ್ತಾರು ಅಂದ್ರೆ ಎಷ್ಟು ಸಾವಿರ? ಓಹೋ ಹೋ ಹೋ ಅವಾಗಿನಿಂದ ನೀವು ಹೇಳೂರ್ ಮನಿತನ ಅಂತೇಳಿ ಹುಟ್ಟಿರಿ.
ಹಾನ್ ರೀ.
ಅಂದ್ರೆ ಹೇಳೂರ್ ಅಂದ್ರೆ ನಿಮ್ದು ಒಟ್ಟು ನಿಮ್ದು ಇದನ್ನ ಬ್ಯಾ ಇದು ಅನ್ನ ಒಂದ ಒಂದ ಏನಪ್ಪಾ
ಹಾನ್ ಬಸವಣ್ಣ ಅವ್ರು ಕೊಟ್ಟದ್ ಕಾಯಕನ ರೀ.
ಬಸವಣ್ಣವ್ರು ಕೊಟ್ಟಿದ್ದ ಇದು.
ಹಾ ಹಂಗ ನಮ್ಮ ಹಿರಿಯರು ಮಾಡ್ಕೋತ ಬಂದಾರ.
ಹಾ ಹಾ ಈಗ ನಾವು ಪೂಜಾರಿಗಳು ಹಿಂಗ್ ಬೇರೆ ಬೇರೆ ಇರ್ತಾವ.
ಹಾ ಹಾನ್ ರೀ, ನಮ್ಮ ಹಿರಿಯರು ಮಾಡ್ಕೋತ ಬಂದಾರ, ಹಂಗ ನಾವು ಮುಂದುವರ್ಸಿದ್ವು ರೀ.
ಹಾ ಹಾ ಏ ದೇವ್ರ ಚಲೋ ಮಾಡ್ದಲ್ಲ ಏನ್ ಮತ್ತೆ ನಮ್ಮ ಇವೆಲ್ಲ ಹಳಿ ಕಾಲದ್ದು ಎಲ್ಲ ಕೆಲಸಗಳು ಅದಾವ ಅಂತೇಳಿ ನಿಮ್ಮಿಂದ ಭಾಳ ಮೆಸೇಜ್ ಸಿಗ್ತಿರ್ಬೇಕು ಜನರಿಗೆ.
ಇನ್ ಮುಂದ್ ನೋಡೋಣ್ರಿ. ಹಾನ್ ರೀ, ಸಿಗ್ತಾವ್ರಲ್ಲ, ಬೇಕಾದ್ ಕೇಳ್ರಿ.
ನಾವ್ ಎಲ್ಲಿ ಹುಟ್ಟಿವು, ಏನ್ ಹುಟ್ಟಿವು. ಈಗೆಲ್ಲ ಕಂಪ್ಯೂಟರ್ ಕಾಲ ಬಂದಾವ. ಇವು ಟಿಪ್ಪುನು ಸ ಏನದ ಏನೋ ತರಪ ವಂಶಾವಳಿ
ಕಂಪ್ಯೂಟ್ರ ಸಾವ್ಕಾರ ಹನ್ನೊಂದು ನೂರ ಇಪ್ಪತ್ತಾರಾಗಿದ್ದು ಅದ ಏನ್ರಿ ಮತ್ತೆ.
ಎಲ್ಲಿದ್ದು ಬರೋಬರಿ ಬರೋಬರಿ.
ಹಾಂ
ಈಗ ಏನ್ರ ಒಂದ್ ಕಾಗದ ಪತ್ರ ತೆಗ್ಸಾಕ್ ಹೋದಿವಿ ಅಂದ್ರೆ ಗೋರ್ಮೆಂಟ್ದವ್ರು ಏನ್ ಮಾಡ್ಯಾರು, ವಂಶಾವಳಿ ಕೇಳ್ರಿ, ಅದನ್ನ ಕೇಳ್ರಿ, ಇದನ್ನ ತಗೊಂಬರ್ರಿ ಅಂತ ಹೇಳ್ತಾರ.
ಹಾನ್ ರೀ. ಹ್ಞೂ
ವಂಶಾವಳಿ ಅಂದ್ರೆ ಏನನ್ನ ನಿಮ್ಮ ಮನ್ಯಾಗ ಎಷ್ಟು ಮಂದಿ ಅದಿರಿ ಅದನ್ನ ಮಾರ್ಕ್ ಮಾಡ್ಕೊಂಡ್ ಬರೀತಾರ.
ಎಷ್ಟ ಸಿಗುದ್ರಿ?
ಇಟ್ಟ ಸಿಗುದು.
ಮತ್ತು ಹನ್ನೊಂದು ನೂರ ಇಪ್ಪತ್ತಾರಾಗಿಂದ ಕಂಪ್ಯೂಟ್ರ್ ಏನು ಕೊಡಂಗಿಲ್ಲ ರೀ.
ಇಲ್ಲ ಇಲ್ಲ ಇಲ್ಲ, ಹನ್ನೊಂದು ನೂರ ಇಪ್ಪತ್ತಾರಾಗಿಂದ ಅಂದ್ರೆ ನೀವು ಭಾಳ ಕ್ಲಿಯರ್ ಆಗ್ತದ.
ಮತ್ತು
ನಿಮ್ಮಿಂದ ಜಗತ್ತಿಗೆ ಒಂದು ಮೆಸೇಜ್ ಐತಿ ಅನ್ನೋದು ನಾವು ತಿಳ್ಕೊಂಡಿವಿ ಬಸ್.
ಎಲ್ಲಿ ಏನ್ರಿ? ಆಯ್ತ್ರಲ್ಲ. ಅಯ್ಯೋ ಆಯ್ತು ಆಯ್ತು ರೀ. ಹಂಗಾರ ಸಾವ್ಕಾರ ನಮ್ಮನ್ನ ಅಡ್ಡಾಡ್ ಕೊಡಾಕಿಲ್ರಿ. ಇಲ್ಲಿ ತನ ಎಲ್ಲಿ ಬೇಕಾದಲ್ಲಿ ಹೋಗ್ತೀವ್ರಿ, ಬರ್ತೇವೆ, ಮಾಡ್ತೇವೆ.
ಹೌದೌದು.
ಮತ್ತು ರೈತರು ಬೇಕಾದ್ ಕೊಡ್ತಾರೆ.
ಹಾಂ.
ಹಂಗಾರ ಎಲ್ಲ ಏ ಕಂಪ್ಯೂಟರ್ದಾಗ ಸಿಗ್ತೈತೆ ಹೋಗುತ್ತಾರೆ. ಹೌದಿಲ್ಲಪ್ಪ.
ಶಿಬಸು, ಈಗ ಮೊದಲೇದ ಕಾಲದಾಗ ಬಸವಣ್ಣವ್ರ ಆ ಇದ್ದಾಗನ ಇದು ನಿಮ್ಗೆ ಬಂದೈತಿ, ಅಲ್ಲಿದಿಂದ ನಿಮ್ಮ ಮುತ್ಯ ಮುತ್ಯನ ಕಾಲೇ ಬಂದೈತಿ.
ಹಾಂ ರೀ, ಚಲೋ ಐತ್ರಿ.
ಅಂದ್ರೆ ಈಗ ನಾವು ನಮ್ಮ ಕುರುಬ ಸಮಾಜ ನಮ್ದು, ನೀವು ಹೇಳೂರು ಅಂದ್ರೆ ಕುರುಬ ಸಮಾಜದ ಅಷ್ಟ ನೋಡ್ತೀರ ಏನ್ ಬ್ಯಾರೆದ್ದು ನೋಡ್ತೀರ ನೀವು?
ಹಾಂ ರೀ. ಏ ಬ್ಯಾರೆದು ನೋಡ್ತೇವೆ ನೋಡ್ತೇವೆ ಬ್ಯಾರೆದು ನಮ್ಮ ಹಿರಿಯರ ಎಟ್ ಮಾಡ್ಕೊತ ಬಂದಾರ್ಲ ಅಟ್ ನಾವು ಹೋಗುತ್ತೆ.
ಹಾ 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 ನಾವೇ ಹಾ ನೀವು ಯಾವ ಯಾವ ಮಂದಿ ನೋಡ್ತೀರಿ ಒಟ್ಟು?
ಕುರುಬರು ಹೋಗ್ತೇವ್ರಿ, ಉಪ್ಪಾರು ಹೋಗ್ತೇವೆ, ಲಿಂಗಾಯತರು ಹೋಗ್ತೇವೆ, ಕೆಲವು ಸಮಾಜಕ್ಕೆ ಹೋಗುತ್ತೇವೆ.
ಕೆಲವು ಸಮಾಜಗಳಿಗೆಲ್ಲ ಹೋಗ್ತೀರಿ, ಅವರು ಎಲ್ಲ ನಿಮ್ಮ ತಾ ಮುತ್ಯಗಳು ಮಾಡ್ಕೋತ ಬಂದಾರ.
ಹಾಂ ಹೋಗ್ತೇವ್ರಿ, ಮಾಡ್ಕೋತ ಬಂದಿದ್ದಾರೆ.
ಅಂದ್ರೆ ನಿಮ್ಮ ನಿಮ್ಮ ಸಮಾಜದೊಳಗೆ ಎಷ್ಟು ಮಂದಿ, ಭಾಳ ಮಂದಿ ಐತಿ.
ಆಯ್ತು ರೀ, ಭಾಳ ಮಂದಿ.
ಹಾ, ಅವರು ಎಲ್ಲ ಥರ ಎಲ್ಲ ಮಂದಿ ನೋಡ್ಕೋತ ಹೋಗ್ತಾರ.
ಹಾಂ, ಅವರು ಎಲ್ಲ ಮಾಡ್ತಾರೆ.
ನಾವೇನು ತಿಳಿದೀನಿ ಸಣ್ಣ ಇದ್ದಾಗ ಹೇಳೂರು ಅಂದ್ರೆ ಹಿಂಗೆ ಹೇಳ್ತಾರು, ನಮ್ದು ಅಟ್ಟ ಹೇಳ್ತಿರ್ಬೇಕು ಇವ್ರ ಅಂತ ಮಾಡಿದ್ನ್ಯಾ.
ಹ್ಞೂ ರೀ. ಏ ಇಲ್ರಿ, ಎಲ್ಲ ಕಡೆ ಹೋಗ್ತೇವೆ.
ಹಾಂ,
ನಮ್ಮ ಹಿರಿಯರು ಎಟ್ ಮಾಡ್ಯಾರ ಅಟ್ ಹೋಗತ್ತವ್ರಿ ಹೋಗತ್ತವ್ರಿ.
ಅಟ್ ಹೋಗುದ ಬರೋಬರ್. ಇವ್ ಯಾರ ಮತ್ತು ಇವೆಲ್ಲ ಫುಲ್ ಹೈ ಲೆವೆಲ್ ಕಡಗ ಅಥವಾ ಬಂದಾನ.
ಮಗ ರೀ.
ಆ
ಏನು ಮಾಡಿ ಬರ್ರಿ ಹಂಗಾರ್ಲೆ ಈಗೇನು ಹುಡುಗರ್ರಿ ಸಾಲಿಗೆ ಹೋಗ್ಕಾನ್ರಿ.
ಮತ್ತು ಈಗ ನಿಮ್ಮ ಮನೇಲಿ ಲ್ಯಾಪ್ಟಾಪ್ ಎಲ್ಲ ಇರ್ತಾವತ್ಲ?
ಲ್ಯಾಪ್ಟಾಪ್ ಇರ್ತಾವ ಕರೆ ನಾವು ಅಪ್ಪರ್ಸುದಿಲ್ಲಲ್ರಿ. ಬುಕ್ಕ ಇರ್ತೈತ್ರಿ ನಮ್ದು.
ಹಾಂ ಹಾಂ, ಅಂದ್ರೆ ನಿಮ್ಮ ಮಂದಿ ಒಳಗೆ ಒಂದು ಸ್ವಲ್ಪ ಇದ್ರೊಳಗೆ ಆಡ ಇಡಾಳತಿ ಆದವ್ರು ಲ್ಯಾಪ್ಟಾಪ್ ತೊಗೊಂಡು ಅದ್ರೊಳಗೆ ಸೇವ್ ಮಾಡ್ಯಾರ.
ಬುಕ್ ಇರ್ಲಿಕ್ಕೂ ಬಾಯಿಲಿ ಹೇಳ್ತೇವ್ರಿ ನಾವು. ಈ ಹಂಗೇನು ಮಾಡೋದಿಲ್ರಿ, ಬುಕ್ ಬಿಟ್ಟು ಮತ್ತೇನು ಮಾಡೋದಿಲ್ಲ.
ಮಾಡಿಲ್ಲ ಮಾಡಿಲ್ಲ.
ಇದ ಒಂದು ಬಸವಣ್ಣಾರ್ ಕೊಟ್ಟ ಕಾಯ್ಕಾರಿ, ಇದ್ರ ಮೇಲೆ ನಾವು ನಡೆಸ್ತೀವಿ.
ಹಾಂ ಹಾಂ ನಿಮ್ಮ
ಅದೇನು ತಗೊಳಕ್ ಬರ್ತೈತಿ ಕರೆ ದ್ವಾರದಲ್ರಿ, ಅದು ನಾವು ಬಡ್ನಿಂದ ಎಂದು ಹಿರಿಯರು ಮಾಡಿಲ್ರಿ.
ಹ್ಞೂ ಈಗ ನಿಮ್ಮ ಊರಾಗ ನೀವು ಆಸ್ತಿ ಆಸ್ತಿ ಐತಿ ನಿಮ್ದು ಎಷ್ಟು ಸುಮ್ಮ ಅಂದಾಜು?
ಅದು ನಮಗೆ ಅದಾವ್ರಲ್ಲ. ಅಣ್ದಾಜ್ ಅಂದ್ರೆ ಒಂದು ಒಂಬತ್ತು ಎಕರೆ ಐತ್ರಿ. ನಾವು ಮೂರು ಮಂದಿ ಅದು ಮೂರು ಮೂರು ಎಕರೆ ಬಂದಾರ.
ಮೂರು ಮಂದಿ ಅಂತಂಬ್ರು ಒಂಬತ್ತು ಎಕರೆ. ಹಾಂ ಹಾಂ ನಿಮ್ಮ ಖುದ್ದು ಊರ?
ಶಿವಾಪುರ ರೀ, ಮೂಡ್ಲಿಗೆ ತಕ.
ಮೂಡಲಗಿ ತಾಲೂಕು, ಜಿಲ್ಲಾ ಬೆಳಗಾವ್,
ಹಾಂ, ಬ ಗೋಕಾಕ ತಾಲೂಕು ರೀ, ಈಗ ಮೂಡ್ಲಿಗೆ ಆಗೈತ್ರಿ, ಜಿಲ್ಲಾ ಬೆಳಗಾವಿ ರೀ.
ಗೋಕಾಕ್. ಹಾಂ ಹಾಂ, ಈಗ ಮೂಡಲಗಿ ಆಗೈತಿ. ಬರೋಬರ್ ಆಯ್ತು. ನಾವು ಏನು ಗೊತ್ತಿದ್ದಿದ್ದಿಲ್ಲಲ್ಲ, ನಾವು ಸಣ್ಣವರಿದ್ದಾಗ ನಮ್ಮವ್ರು ಅದಾರಲ್ಲ, ಹಾಂ ಹೇಳೂರ ಅವ್ನು ಬರ್ತಾರಲ್ಲ, ಹಾಂ ಹಾಂಡೆ ಕೊಟ್ರು ಎಮ್ಮೆ ಕೊಟ್ರು ಹಾಕ್ತಿದ್ರ ಮಾಡ್ತಿದ್ವಿ.
ಹಾಂ ರೀ. ಹ್ಞೂ ಹ್ಞೂ
ಓದ್.
ಓದಲ್ರಿ.
ಹ್ಞೂ
ಶ್ರೀ ಶಿವನ ಶ್ರೀ ಪಾದಗಳು ಬೇಕಲ್ಲಿ ನಿಮ್ಮ ಯಾದಿ ಉತ್ಸಾವಳೆ. ಪೂರ್ವೇ ಸ್ಥಳ ಶಾಲೆ ವಾನಸಿಕೆ ಹನ್ನೊಂದು ನೂರ ಇಪ್ಪತ್ತಾರ ಕ್ರೋಧ್ನಾಮ ಸಮಂಚಾರದಾಗ ನಿಮ್ಮ ಮುತ್ತೆಗಳಲೆ ಬಣ ನಿಂಬರ್ಗಿ ಭೂಮಿ ದೇಶಗತಿ ಮಾಡ್ತಾರಂತ್ರಿ. ಆ ಬೆಳಕಲಿ ಪಾಚಾನ ಕಣ್ಣೀಸರ ಮಂದಲಿ ಏಳು ಮಂದಿ ಮಾಲ್ದಾರ, ಎಂಟು ಮಂದಿ ಮುತಾಲಿಕರ ಚೆಂಡಗಳನ್ನು ಹೊಡೆದ ಅರಗಂಡಾಳಗೆ ಕಾಕಿ ಡಬಾಸುಗಳು ಮುಚ್ಚಿ ಕಡ್ಡದ ಮನಿ ಹೊಟ್ಟಿ ಬೆಂಕಿ ಡಾಳ್ಗಳು ಉಗಿತ್ರಂತ್ರಿ. ಅಲ್ಲಿಂದ ಬಿಟ್ರ ನಿಮ್ಮ ಮುತ್ತೆಗಳ ಜಾಗೋ ಜಾಗ ಸುಖಸ್ತಿಗಳ ಮಾಡ್ಕೊಂತಲೇ ಭೀಮಾರತಿ ಗ್ರಾಮಕ್ ಬರ್ತಾರಂತ್ರಿ. ವತನ ಬಾಬ್ಗಳು ಗಳಿಸ್ರು. ಎಲ್ಲಿ ಬನ್ನಿ ಗಿಡದ ಕಮತ ಬಾರಿ ಗಿಡದ ಕಮತಲೆ ಗಣೇಶ ನಂಬು ಪಟ್ಟಿ ಹಬ್ದಾಗ್ರಿ ಕಮತಂತ್ರಿ. ರಣ ರೊಟ್ಟಿ ಹೊಲಗಳಿರು ಕಾಲಕ ಪೇಶ್ವೆ ಬಂಡಾಯದೊಳಗಲೆ ಎನ್ನ ಮಗಳು ನೀಲಗಂಗವ ಮಹಾಪತಿವ್ರತ ಇರು ಕಾಲಕಲಿ ಕಾಡಿಂಕಲ ಕೋಟ್ಯವ್ರ ಬಂದ್ರ ಕೊಟ್ರ ಹಾಕಲೇ. ಎಲೆ ಕಾಡಿ ಭೀಮಾರತಿ ಹೊಳೆಯವ್ರ ಬಂದ್ರ ಕೊಟ್ರ ಹಾಕಿಲ್ಲ. ನಮ್ಮ ಹೆಣ್ಣಮಗಳನ್ನ ಕೊಟ್ರಿ ಹೆಣ್ಕ ತಿಡ್ಗಿ ತಲಿ ಮ್ಯಾಲ ವರ್ಷಾರ ನೀರ ಕೊಡಗೋಳ ವರ್ಷಾರ ಅಂಬೂತ್ರಂತ್ರಿ. ಬುತ್ತಿ ಕಟ್ಟಿ ಬೇಗರ ಮನಿಗೆ ಹೋಗ್ಲಾಕಿಲ್ಲ, ಹೊಣ್ಣ ಕೊಟ್ಟು ಹೆಣ್ಣ ತರ್ಲಾಕಿಲ್ಲ. ಮಾಲ ಕಟ್ಟಿ ಮೇಲ್ಪುರ್ಗೆ ಮ್ಯಾಲ ಇಟ್ರಂತ್ರಿ. ಆ ಬೆಳಕಲೆ ಆ ಬೆಳಕು ನೋಡ್ಬೇಕ ದೇವಳಿಗೆ ಹಬ್ಬದ ಪಾಡೆಗಳು ಬರ್ತಿದ್ವು ಅಂತ್ರಿ. ಎಲ್ಲಿ ಊರ ನನ್ನ ತಮ್ಮಂದಿರಿಗೆ ಆರ್ತಿನೂ ಬೆಳಗ್ತಾರಿಲೆ. ನಾನು ನಮ್ ತಮ್ಮನಗಳಿಗೆ ಆರತಿ ಬೆಳಗ್ಬೇಕಂಬೋತಿದ್ಲಂತ್ರಿ. ಜಳಕ ಜಾಪತ್ರೆಗಳನ್ನು ಮಾಡಿಸಿ ಕಂಚಾರ್ತಿನೂ ಕೈ ಒಳಗ ಹಿಡಿಯು ಕಾಲ್ ಕಲೆ. ಎಲ್ಲೋ ತಂಗಿ ಬೆಳಗುದ್ ಬೆಳಗ್ತಿವ, ಏನ್ ಬೇಡ್ತಿ ಬೇಡಂಬೋತ್ರಂತ್ರಿ. ಎಲ್ಲೋ ಅನ್ಕೊಡ್ರಿ ಸಿರಿ ಕೊಟ್ರಿ ಸಿಂಬಿ ದರಿಬ್ಯಾಗಿ ಓದಿತ್ತಲೇ. ವಸ್ತಾ ಒಡವಿ ಕೊಟ್ರಿ ಬರ್ತನ ಮರಣ ಮುರ್ಸ್ಕೊಂಡ ತಿಂದಿನು. ಸೂರ್ಯ ಇಳುವಲಿ ಸೂರ್ಯ ಮುನುಗೋಲಿ ನೆಲೆ ಹರಿದಂತ ವಚನ ಬೇಡ್ತಳಂತ್ರಿ. ನಮ್ಮ ತಂಗಿ ಬೇಡದಂತ ವಚನದಾಗ ನಾವಿರ್ಬೇಕಾದ್ರೆ ಜಯ ಆಗ್ಲಾಕ್ಲೇ. ಬೇಟ ಮುಂದಿನ ರಾಜ್ಯಕ್ಕೆ ಹೋಗಬೇಕು, ಒತ್ತನ ಬಾಬುಗಳು ಗಳಿಸ್ಬೇಕಂಬುತ್ರಂತ್ರಿ. ಅಲ್ಲಿಂದ ಬಿಟ್ಟಲೆ ಜಾಗೋ ಜಾಗ ಸುಖಸ್ತಿಗಳ ಮಾಡ್ಕೊಂತ ಶರಣ ಕಳ್ಳಿ ಗ್ರಾಮಕ್ ಬರ್ತಾರಂತ್ರಿ. ಅಲ್ಲಿಂದ ಬಿಟ್ಟಲೆ ಬಬಲೇಶ್ವರ ಗ್ರಾಮಕ್ ಬರ್ತಾರಂತ್ರಿ. ಹಾವಂಡಿ ಸಾವುಕಾರ ಅನ್ಸ್ಗೋತ್ರಂತ್ರಿ. ನಿಮ್ಮ ಬೆಡಗಂದ್ರಿ ಬೆಡಗ ಲಗ್ನದಲ್ಲಿ ಹೇಳುವಂತ ಬೆಡಗಲೆ ವನ ಮೊದಲೇನವ್ರಂತ್ರಿ. ಮೊದಲೇನವ್ರ ನಡೆದಂತ ಮನಿ ದೇವ್ರ ನಾಗಟ್ಯಾನ ಜ ಜ್ಯೋತಪ್ಪ ಬಬಲೇಶ್ವರ ಬೀರಪ್ಪ ಹೆಚ್ಚು ನಡ್ಸನಂತ್ರಿ. ಇಲ್ಲಿ ಎಂದ ಬಸಪ್ಪ ಮುತ್ತೇನೊಟ್ಲೆ ಸಿದ್ದಪ್ಪ ಸಿದ್ದಪ್ಪ ಮುತ್ತೇನೊಟ್ಲೆ ಜ್ಯೋತಪ್ಪ ರಾಮಪ್ಪ ರಾಯಪ್ಪ ಮುತ್ತೆ ಅಂತ್ರಿ. ಜ್ಯೋತಪ್ಪ ಮುತ್ತೇನೊಟ್ಲೆ ಇಲ್ಲಿ ಜ್ಯೋತಪ್ಪ ಮುತ್ತೇನೊಟ್ಲೆ ಸತ್ಯಪ್ಪ ಸತ್ಯಪ್ಪ ಮುತ್ತೇನೊಟ್ಲೆ ಜ್ಯೋತಪ್ಪ ಜ್ಯೋತಪ್ಪ ಮುತ್ತೇನೊಟ್ಲೆ ಇಲ್ಲಿ ಸಿದ್ದಪ್ಪ ಸಾಹುಕಾರ ಜಟ್ಟಪ್ಪ ಮುತ್ತೆ ಚಾಯಪ್ಪ ಮುತ್ತೆ ಅಂತ್ರಿ ನೋಡ್ಬೇಕಲ್ಲಿ. ಸಿದ್ದಪ್ಪ ಸಾಹುಕಾರ ಒಟ್ಲೆ ಎಲ್ಲಿನ ಆನಂದ ಪದಿ ಒಳಗಲೆ ಸಿದ್ದಪ್ಪ ಮುತ್ತೇನ ಕೀರ್ತಿ ಹೊಗಳಬೇಕ. ಸತ್ಯಪ್ಪ ಮುತ್ತೆ ತಿಪ್ಪನ ಮುತ್ತೆ ಎಲ್ಲಿನ ಬಸಪ್ಪ ಮುತ್ತೇನವ್ರಂತ್ರಿ. ಇಲ್ಲಿ ಎಲೆನ ಎಲ್ಲಪ್ಪ ಮುತ್ತೆ ಭೀಮನ ಮುತ್ತೆ ಹನುಮಂತಪ್ಪ ಮುತ್ತೆ ಅಂತ್ರಿ. ಇಲ್ಲಿ ಆ ಬೆಳಕಲಿ ನೋಡ್ಬೇಕು ನನ್ನ ನ್ಯಾಮ ನೀತ್ಯದ ಕೀರ್ತಿ ಒಳಗಲೆ. ಆ ಕೀರ್ತಿ ಹೊಗಳಬೇಕಲ್ಲ ಸಿದ್ದಪ್ಪ ಸಾಹುಕಾರ ಹೊಟ್ಲೆ ನೋಡ್ಬೇಕಲೆ.
ಎಲ್ಲೇನ ಎಲ್ಲಪ್ಪ ಮುತ್ತೇನೊಟ್ಲೆ ರಾಮಪ್ಪ ಸತ್ಯಪ್ಪ ನಾಗಪ್ಪ ಮುತ್ತೆ ಅಂತ್ರಿ ನಾಗಪ್ಪ ಮುತ್ತೆ ಭಾಗವ್ವ ನೊಟ್ಲೇಲೆ ದುಂಡಪ್ಪ ಸಾಹುಕಾರ ಇಲ್ಲಿನ ಕಲ್ಲಪ್ಪ ಗೌರು ರೇವಣ ಸಿದ್ದಪ್ಪ ಸಾಹುಕಾರ ಅಮೋಘ ಸಿದ್ಧ ಸಾಹುಕಾರ ಅಂತ್ರಿ ಕಲ್ಲಪ್ಪ ಸಾಹುಕಾರ ರುಕ್ಮವ್ವಾನ್ ಕೀರ್ತಿ ಒಳಗ ಬೀರಪ್ಪ ಸಾಹುಕಾರ ಮಾಳಪ್ಪ ಗೌರು ಅಂಬೋಕ ಅಂತ್ರಿ ಬೀರಪ್ಪ ಸಾಹುಕಾರ ಪಾರ್ಥಿವಕ ನೊಟ್ಲಿ ಅಭಿಷೇಕ್ನವ್ರ ಅಕ್ಷಯ್ನವ್ರಂತ್ರಿ ನಾಗಪ್ಪನವ್ರಲ್ಲಿ ಮಾಳಪ್ಪ ಸಾಹುಕಾರ ಭಾರತವಕ ನೊಟ್ಲಿ ಸಮೃದ್ಧಿನವ್ರ ಭಾಗ್ಯಶ್ರೀನವ್ರಂತ್ರಿ ಸಾತ್ವೀರನವ್ರಂತ್ರಿ ಆನಂದಾಗಿ ಸಂತೋಷ ಅಂತ ಪಾವನ. ಸಾವ್ಕಾರ ಈ ವರ್ಷ ಒಂದ್ ಗುರ್ತಾ ಕೊಡ್ಬೇಕು ನೋಡಪ್ಪ, ನಾ ಹಂಗ ಹೋಗುದಿಲ್ಲ ಮತ್ತ.
ಏನ್ ಗುರ್ತಾ ಕೊಡ್ಬೇಕು? ಗುರ್ತು ಗುರ್ತು ಹೇಳಿಲ್ಲ ಮತ್ತೆ ಏನ್ ಮಾಡೋದಪ್ಪ, ಎಲ್ಲ ಪರಿಸ್ಥಿತಿ ಹದಗೆಟ್ಟವು.
ಏ ಹಂಗೇನ್ ಬ್ಯಾಡ್ರಿ, ಹೋದ ವರ್ಷ ಹಂಗ ಹೋಗೇನ್ರಿ, ಈ ವರ್ಷರ ಒಂದ್ ಗುರ್ತಾ ಕೊಡ್ರಿ.
ಹಾ ಏನ್ ಗುರ್ತಲ್ಲಕ್ ನಾವು ಗುರ್ತದೀವಲ್ಲ ನಿನಗ.
ನಾವ ನೀವು ಅದರ್ನಾರ್ಲಿ ಅದೇನ್ ಬಿಟ್ಟಿರ್ತೈತೇನ್ರಿ?
ಹ್ಞೂ ಮತ್ತೆ ಇನ್ನ ಏನು ಗುರ್ತಾ ಕೊಡ್ಬೇಕ?
ಏ ಹೇಳೋರ ಹೆಣ್ಣು ಮಕ್ಳಿಗೆ ಗುರ್ತಾ ಕೊಡಬೇಕ್ರಿ ಸಾವ್ಕಾರ.
ಹೇಳೋರು ಹೆಣ್ಣು ಮಕ್ಕಳು ಒಂದಾನ?
ಹಾ ಒಂದರ್ಲೆ ಹೇಳೋರ ಹೆಣ್ಣು ಮಕ್ಳು
ಹಾಂ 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 ಈಗ ಹೆಣ್ಣು ಮಕ್ಳಿಗೆ ಏನು ಕೊಟ್ಟಿಲ್ಲ ನಾವು ಈ ಸಲ.
ಮತ್ತ ಅವ್ರಿಗೂ ಕೊಡುದಿಲ್ಲ.
ಮತ್ತೆ ಏನು ಬರ್ತಾನ ಬಂದೈತಿ, ಏನು ಮಾಡೋದು?
ಇರ್ಲಿ ಇರ್ಲಿ ಹೇಳ್ರಿ, ದೇವ್ರ ನಿಮಗ್ ಕೊಡ್ಲಿ, ಮತ್ ದೇವ್ರ ಕೊಡುವಂಗ ಆಗ್ಲಿ.
ಗುರ್ತಾ ಕೊಡ ಅಂದ್ರೆ ಏನು ಗುರ್ತಾ ಕೊಡೋನು?
ಹ್ಮ್ ಏನು ಒಂದ್ ಗುರ್ತಾ ಕೊಡ್ರಿ, ಹೋಯ್ತೀನಿ ಭಾಳ ದಿನ ಆತ್ ನಾನು ಕಡ್ಕೋತ ನಾನು.
ಮತ್ತೆ ಆಗಲೇ ಹೇಳಿದ್ಲೆ ನಾನು ಬಟ್ ಕ್ಯಾಂಪ್ಗೆ ಆಗ್ಬೇಕೀಗ ಅಂತೇಳಿ.
ಬಟ್ ಕೆಂಪಗ ಮಾಡ್ಬೇಡ್ರಿ ಮತ್ ಹೋಯ್ತೀನಿ.
ಏ ನಕ್ ಪಾಲಿಸ್ ತೊಗೊಂಬರ್ಲೆ, ಬಟ್ಟಿಗೆ ಹಚ್ಚಿ ಕಳ್ಸುನು.
<laughs> ಹಂಗ್ಯಾಂಗ ಆಕೈತ್ರಿ?
ಹಾಂ ಮತ್ತೆ
ಅಟ್ಟ ಉಂಗ್ರ ಹಾಕಿ ಬಿಡ್ರಿ.
ಹ್ಯಾಂಗ ಉಂಗುರ ಹಾಕುದು? ಏನಾರ ಕಾರ್ಯ ಆಗ್ಬೇಕು ಮನ್ಯಾಗ, ಏನಾರ ಆಗ್ಬೇಕು.
ಆತಳ್ರಿ, ಇನ್ನೇನ್ ಹಗಲೆಲ್ಲ ಕಣ ಅಂದನೇನ್ರಿ ನಾ ಏನ್ ಅಭಿಷೇಕಂದ ಅಕ್ಷಯ್ ತಮ್ಮಂದ ಲಗ್ನ ಆಗತಕ ಹೋಗಿ ಬಿಡ್ತೇನ್ರಿ.
ಹ್ಞೂ ಕಾಣಂಗಿಲ್ಲ ಬಿಡ್ಕರೆ. ಹಿಂಗನ ಅವ್ರ ಲಗ್ನ ಆಗುತ್ತಾನ ಬರಲ್ಲ.
ಹಾ ಇಲ್ಲ ಇಲ್ಲ ಕೈಯ ಬರ್ತೇನ್ರಿ, ಕಾಡಂಗಿಲ್ಲ.
ಹಾಂ ಕಾಣಂಗಿಲ್ಲ.
ಮತ್ತೆ ಅತ್ತ ಕಳ್ಸಾರ್ದ್ರಿ.
ಏ ಏಲ ಇಲ್ಲಿ ಬಾ, ಇಲ್ಲಿ ಕೂಣ ಕೊಡ್ಬೇಕತ್ ನೋಡ, ಬಾ ಅನ್ನಿ ಒದರಾತೇನ.
ಏನ್ ಗುರ್ತಾ ಕುಡ್ದಪ್ಪ, ಈಗೇನ್ ಲಗ್ನ ಆಗೈತೆ ಕಾರ್ಯ ಆಗೈತೆ?
ಏ ಕಾಡವ ಸಾವ್ಕಾರ್ತಿನ ಬಾಳ ದಿನ ಆತ್ ಹಂಗ ಹೊಂಟಾನಿ.
ಹೆಣ್ಣು ಮಗಳಾಗಿ ಏನು ಕೊಡಂಗಿಲ್ಲ ನೀವು ಅಂತ ಕೇಳ್ತಾನ.
ಹಾ ಹೇಳೋರ ಹೆಣ್ ಮಕ್ಳ ಮತ್ ಕಾಡಾರ್ಲಾಕ
ಏನು ಕುಡ್ದಿಲ್ಲ ಈಗ ಮುಂದ್ ಲಗ್ನ ಮುಹೂರ್ತ ಆದಾಗ ಒಯ್ಯಾಕತ್ತೇಳ.
ಗುರ್ತಾ ಕೊಡ್ ಗುರ್ತಾ ಕೊಡತಾನು, ನಾವು ಗುರ್ತದೀವಿಲ್ಲ ಅವಂಗ.
ಕೇಳ್ದಲ್ವ ಅಕ್ಕ ನಾ ಇವತ್ತು ಹಂಗ ಹೋಗೋದು.
ಗುರ್ತದೇವು ಮತ್ತ ಹಂಗ ಇದ್ರುನು ಮತ್ತ ಮಾನ್ಯಿದ್ರ ಇದು ಒಯ್ದಾನ, ಬೊಗೋಣಿ ಒಯ್ದಾನ.
ಮತ್ತೆ ಯಾ ಒಂದ್ ಎಮ್ಮಿ ಮಣ್ಕ ಕೊಟ್ಟಿದ್ದಿಲ್ಲ,
ಹೋದ ವರ್ಷ ಒಂದ್ ಇದು ಕೊಟ್ಟೇವಲ್ಲ ಮರಿ ಹಾಕ, ಆಡಿನ ಮರಿ ಕೊಟ್ಟಿಲ್ಲ ಹೋದ ವರ್ಷ.
ಓದಾನ್ರಿಲ್ಲ ಭಾಳ ದಿವಸ ಆತಾಳ್ರಿ. ಓದಾನಿ ಓದಾನ.
ಆಡ್ಮರಿ ತಗೊಂಡ ಎರಡ್ ಮೂರ್ ತಿಂಗಳು ಇಲ್ಲೇ ಬಿಟ್ಟಿದ್ದಿ, ಹಿಂದಿಗಡೆ ಬಂದು ಹೋದಾನ.
ಹೌದ್ರಿ, ಬರ್ಲಿಲ್ರಿ ನಾನ.
ಮತ್ ನಿನ್ನ ಹೆಸರ ಮೇಲೆ ಬರ್ದಿರ್ತೀವು, ಈಗೇನ್ ಕೊಡ್ತಿ ಕೊಡಪ್ಪ ಅವಾಗ ನೀನ.
ಹ್ಮ್
ಏನು ಕುಡುದಿಲ್ಲ, ಉಡೇಕಿ ಹಾಕ್ತಾನೆ ತಗೊಂಡ್ ಹೋಗೋಣ.
ಏ ಹಂಗೇನ್ ಹೋಗೋದಿಲ್ವ ಅಕ್ಕನ, ಈ ವರ್ಷ ಕಾಡಾವ ಹೇಳು ಕಾಡವನ.
ಕಾಡವಂದ್ರ ಕಾಡವನ ಮನಿ ದೊಡ್ಡ ಮನಿ ಮುಂದೆ ಮತ್ತ ದೊಡ್ಡ ಹೆಣ್ಣು ಮಗಳು ಕೂತಾಳಂದ್ರೆ ಹೆಂಗ?
ಹಾ ಮತ್ ಈ ವರ್ಷ ಹಂಗ ಏ ಮತ್ ನೋಡ್ರಿ ದೊಡ್ಡ ಮನ್ತನ ಐತಿ ಬೀರಪ್ಪನ ಅಂತ, ಮತ್ ನಾ ಕಾಡವನ ರೀ.
ಆ ಕಡೆ ಎಲ್ಲ ಏನು ಬೇಡ ಅನ್ಲ, ಇಲ್ಲೇ ಬರೋಣ ಆತಾನ. ವೀರಪ್ಪನಂತ
ಹಂಗ್ಯಾಂಗ ಓದಿಲ್ರಿ.
ಬೀರಪ್ಪನಂದ್ ಹರಿದ ಹನ್ನೊಂದು ಆಗೈತಿ ಕರೆ.
ಏ ಅನ್ಬ್ಯಾಡಪ್ಪ, ದೇವ್ರ ಚಲೋ ಇಡ್ಲಿ ಸಾಕು.
ಇಲ್ಲ ಅಂತದಕ್ ಮುಂದ್ ನೋಡು ನೋಡ್ತಾ ಮತ್ತ
ಆಯ್ ಮಾಲಕ್ ತಾಕಿನಪ್ಪ, ಆಕಿನ ಕೇಳಿ ಏನ್ ಕೊಡ್ತಾಳ.
ನಾ ಎಲ್ಲಪ್ಪ ಅಕ್ಕ ನೀವು ಮಾತಾಡ್ಕೊಂಡ ಕೊಡ್ರಿ.
ಇಲ್ಲ ನೀನ ಕೇಳಾಕಿ ಕೊಡ್ ಕೊಡ ಮತ್ತೆ ಏನ್ರ ಕೊಡ.
ಏ ಎಲ್ಲಪ್ಪ ಅಕ್ಕ ಅಕ್ಕ ನೀವು ಮಾತಾಡ್ಕೊಂಡ್.
ಒಂದ್ ನೂರ್ ರೂಪಾಯಿ ಉಡಾಕಿ ಹಾಕ್ ನೋಡು.
ಏ ಒಲ್ವ ನಾವು ಒಯ್ದಿಲ್ಲ ಸಾವ್ಕಾರ.
ಹಾ ಉಡಕ್ಕೆ ಹಾಕುವ ಮತ್ ಮುಂದ್ ಕೊಡ್ತೇವಳ.
ಹಿಡಿಪ ಮುಂದ್ ಕೊಡ್ತೇವೆ ಉಡಾಕಿ ಹಾಕೊಂಡ್ ಈಗ ಸಮಾಧಾನ ಆಗಿ ಹೋಗ.
ಏ ಒಲ್ವ ಸಾವ್ಕಾರ್ತಿ, ಹಂಗೇನ್ ಹೋಗುದಿಲ್ಲ ನಾ. ಮಾದರ್ಸ ಹಂಗ ಒಯ್ತೇನ್ರಿ, ಲಗ್ನ ಆಗಂತ್ಲೆ ಚೈನಾ
ಏನಿಲ್ಲ ಈಗ ಮತ್ ಲಗ್ನ ಮಾಡ್ತಾ ಇದ್ದಾಗ ಮಾಡ್ಲಕ್ ಬರ್ತೈತೆ ಹಾಕೋನಿ.
ಹುಡುಗರ ಅಭಿಷೇಕದ್ದು ಅಕ್ಷಯಂದು ಲಗ್ನ ಆಗನ ಹಾಕಿ ಕೊಡ್ತೇವ.
ಒಯ್ತೇನ್ರಲ್ಲ. ಏ ಅವಾಗ ಚೈನಾ ಒಯ್ದೈತ್ರಿ ಅದನ್ನ
ಏನಪ್ಪ
ಅದ್ರ ಚೈನ ಹಂಗಾರ ಚೈನ ನಾ
ಬಂಗಾರದ್ರಿ.
ಹ್ಞೂ ಸ
ಚೈನಾ ನಾನು ಇವ್ ಎಮ್ಮಿಗಳತ್ತು ಭಾಳ ಕೊಟ್ಟಿರ್ತಾರ ಮಂದಿ, ಕೆಬ್ಬಣ ಸರಪಣಿ ಬೇಡ್ತಾನಂತ ಮನ್ಯ ಚೈನ. ಈಗೇನು ಚೈನ್ ಎಪ್ಪತ್ತೈದು ಆಗೈತಿ ಈಗ.
ಸಹಿ ಐತ್ಲೆ ಬಾಳ.
ಆಗೋತಲ್ರಿ, ಎಳವ್ ಕೊಡಾಕ ಏನ್ ಆಕೈತಿ? ಎಪ್ಪತ್ತೈದು ಏನ್ ನನ್ ಸಂಬಂಧ ಆಗೈತೇನ್ರಿ ಅದೇನ?
ಹ್ಮ್
ಎಲ್ಲಾರ ಸವಾಲ
ಜಗಕ್ಕ ಆಗೈತಿ.
ಇಲ್ಲಪ್ಪ ಇಲ್ಲ ಅದೇನಿಲ್ಲ ಉಡಾಕಿ
ಜಗತ್ತಾಗೈತೆ ನಾವು ಕೊಡ್ತಾರೆ.
ಇಲ್ಲ ಕೇಳದಲ್ಪ ಸಾವ್ಕಾರ, ಹಂಗ ಹೋಗುದಿಲ್ ಬಿಡ್ ನಾ.
ಹಾಕೋ ಈಗ
ಕೊಡಪ್ಪ ಏನ್ರ ಕೊಡು.
ಇದೊಂದ್ಸಲ ಹಾಕೋ.
ಹ್ಮ್ ಇವ ಅದ್ನ ಒಂದ್ ಹಂಡೆ ಕೊಟ್ಟ ಬಿಡೋರಿ ಹೋತ್ ನಾ.
ಏನ್ ಕುಡ್ದೀಗ? ಏನ್ ಹಂಡೆ ಹಂಡೆ ಊರಾಗತ್ತ ಹಿಂಗ ಕಾಡ್ತೇನ ಸುಮ್ ತೊಂದ್ ಹೋತಿ ಕೊಟ್ಟಾಟ.
ಎಲ್ಲಿ ಹಂಗ ಯಾ ಎಲ್ಲಾರು ಅಲ್ಲಿ ಕಾಡತ್ತ ನೋಡ್ರಿ, ಬೇಕಾ ತರ್ತಾನ.
ನಾ ಮನಿಗ್ ಬರೋಣ ಹಂಗ ಮಾಡ್ತೀನಿ ನೋಡ್ ನೀನು.
ಎಲ್ಲಾರು ಅಲ್ಲಿ ಬೇಕು ಬೇಡ ತರ್ತಾನ. ನಿಮ್ಮ ಲೆಟ ನಿಮ್ಮ ಲೆಟ ಕಾಡ್ತಾನ ನೋಡ್ರಿ ನಾ.
ಏನಾರ ಮಾಡಪ್ಪ, ಹಂಡೆ ಕುಡ್ತೇವ ಏನ್ ಕುಡ್ತೇವ ಕುಡೋಗ್, ನಾ ಏನ್ ಇದು ಮಾಡುದಿಲ್ಲ. ಇನ್ ಹತ್ತು ವರ್ಷ ತಕ ಏನು ಬೇಡಂಗಿಲ್ಲ ನೀ.
ಏ ಮಾರೇ ಇಲ್ಲಿ ನೋಡಿಲ್ಲಿ, ಅವ ಹತ್ತು ವರ್ಷಕ್ಕೆ ಏನು ಕೇಳಂಗಿಲ್ಲ ನಾ ಹೇಳ್ತನು.
ಹ್ಮ್
ಕರೆ ನೀನ ತಂದು ಕೊಡ. ಮತ್ ಹಿಂದಿಂದ ನಾ ಕೊಡಾನ ನೀನ ಮಾಡಿದೆ, ನಾ ಹೇಳೋಗ್ ಏನು ಕೊಡ್ತಿದ್ದಿಲ್ಲ ತನ್ಬೇಡ.
ಮತ್ತ ಭಗವಾನ್ ಎಲ್ಲ ಒಯ್ದನ್ಲ ಈಗ.
ಮಾತಾಡ್ರಿ, ಅದ್ ಬಾಳ ದಿವ್ಸ ಆತ್
ದಿವಸ ಭಾಳ ಹೇಳೋ ಕೊಡ್ ಕೊಡ.
ಏನಾರ ಮಾಡ್.
ಮತ್ತೇನ್ ಒಳ್ಳೊಳ್ಳೆ ಅದನ್ನ ಹೇಳ್ಕೊತ ಆದ್ರಿ ಹೆಂಗ್ರಿ?
ಹಾ ನೀ ನೋಡ ಹೊಳ್ಳೆ ಕಾಡ್ಬಾರ್ದ ಮತ್ತಾಕಿನ.
ಯಾ ಎಲ್ಲೆಲ್ಲ ಅಕ್ಷಯಿಂದ.
ಈಗ ಏನೋ ರಂಬು ಶಿವಣ್ಣನ ಕೊಡ್ಲಾಕ ಹೇಳಕಿ
ಹಾ ಅಭಿಷೇಕಂದ ಅಕ್ಷಯಿಂದ ಲಗ್ನ ಆಗುತ್ತಕ್ಕ. ಹೌದು.
ಅವನ್ ಲಗ್ನ ಆಗುತ್ತಾನ.
ಹಾ
ಏ ಮತ್ತೆ ಗಸಗನ ನಾಳೆ ಯಾವ್ದಾರು ಲವ್ ಮಾಡಿ ಓಡ್ಸೋಮಂದ್ರೆ ಏನ್ ಮಾಡ್ದ?
ಮತ್ ಬರ್ರಿದ್ರಲ್ಲ ಹೆಸರು.
ಅದ ಲಗ್ನ
ಈ ಕಾಲ ಹಂಗೈತಿ, ಯಾರು ಏನ್ ಮಾಡ್ದೈತ್ರಿ.
ಒಟ್ಟು ಬಂದ್ರ ಹೆಸರು
ನಮ್ ಮನಿಗ್ ಮಾಲಕ್ರ ಆದ್ರ ಅಂದ್ರ ಬಾರದ್ ಬಿಡುದ್ರಿ.
ಹಾ ತೋರ್ಪ ಇದೊಂದ್ ಹಂಡೆ
ಫುಲ್ ಚೈನಿ ಅದಾನ ನೋಡ. ಇದು ಹಂಡೆ ಕಂಡ ತುಟ್ಟ ಐತಿ ಮತ್ತ.
ಹಂಡೆ ಇದು.
ಹೌದ್ರಿ.
ನೀ ಮಗಳ ಹಡ್ದಳು ನೀರ್ ಕಾಸಕ್ ಬೇಕ ನಾನು ಕೊಡಾತ್ನ.
ಹ್ಞೂ
ಏನ ನೀ ಇದನ್ನ ಓದಿ ಯಾರಿಗಾರಿ ಹಾಕಿ ಮಾರಿ ರೊಕ್ಕ ತಂದಿ ನಿನ್ನ ನಾ ಬಿಡುದಿಲ್ಲ.
ಯಾ ನಡ್ಯಪ್ಪ, ಅದ್ನೇನ ಅದ್ನೇನ ಅದ್ನೇನ್ ಮೊಡ್ಕಾಕ್ ಹಾಕಿ ಸಕ್ರಿ ತಗೊಳದೇನೇನ್ರಿ ನಾ ಏನು?
ಹೆಸರು ಏನೈತಿ ನೋಡಿದ್ರ ಮ್ಯಾಲ? ಹಾ ಹೆಂಗ ಮುಡ್ಕಾಕ್ ಹಾಕಿ
ಅದ್ನೇನ್ ಮಾರಿ ಸಕ್ರಿ ತಗೊಳ್ರಿ, ಮೊಡ್ಕಾಕ್ ಹಾಕಿ
ಮತ್ ಬರ್ತೈತೆ
ಹ್ಮ್
ಮನ್ಯಾಗ ಇಡ್ತೇನೆ, ಊರಾಗ ಹೋದ್.
ಅದಕ್ಕೆ
ಊರಾಗ ಹೋದ.
ಹ್ಞೂ
ಹಾ
ನಾ ಬರ್ತೇನಲ್ಲ ಈಗ ಆ ಕಡೆ ಬಂದೆ ಅಂದ್ರ ನೋಡ್ತನ.
ಬರ್ಲ ರಗಡ್ ಅಡ್ಯಾಡ್ತೀರಿ ನೀವೇನ್ ಆ ಕಡೆ ರಗಡ್ ಸಲ ಬಂದ್ರಿ
ಆ ತೆಂಗಿನಕಾಯಿ ಒಂದ್ ಬಿಸ್ಕಿಟ್ ಒಂದ್ ಅದೊಂದ್ ಇದು ಈಗ.
ಹಾ ಹ್ಮ್ ಇರ್ಲಿ ಹಾಕ್ ಹಾಕ್ ಸಾಕಿಲ್ಲ ಈಗ ಸಂತೋಷ ಆತಿಲ್ಲ.
ಬೇಕರ್ಲ್ಯಾ. ಹ್ಮ್ ತಾಯಿ. ಏ ಸಾಕ್ ಸಾಕ್.
ನೀ ಏನ್ ಮನಿ ಹೆಣ್ಣು ಮಗಳದಿ ಅಂದ್ರ ನೀ ಸಂತೋಷ ಇದ್ದಾಗ ನಾವು ಸಂತೋಷ.
ಹಾ ಹಾ ಏ ಸಂತೋಷ ಆತ್ರಲ್ಲ, ಸಂತೋಷ.
ಹಾ ಆರಾಮಿರ ಹಂಗ ಬರುತ್ ಬಾ.
ಹಾ ಹಾ ಆರಾಮ ಬರ್ತೇನೆ ಬರ್ತೇನೆ.
ಹ್ಮ್
ಹ್ಮ್ ಇದೊಂದ್ ವರ್ಷ ಹಂಡೆ ಒಯ್ದಿ ಮುಂದಿನ ಬಂದ್ ಆಕಳ ಒಯ್ಯಾಕತ್ತಿ.
ಹ್ಞೂ.
ನಿನ್ನ ಬಾಯಲ್ಲಿ ನೀನ ಹೇಳತ್ತಿಲ್ಲ ಮತ್ತೆ.
ಹ್ಮ್ ಇಲ್ಲ ಇನ್ ಹತ್ತು ವರ್ಷ ಆಗೋ ತಕ ಬರುದಿಲ್ಲ ಅನ್ಲ.
ಬಾಳೆ ಕೊಡ್ತಾನ, ಬಾಳೆ ಆಶೀರ್ವಾದ ಮಾಡ್ತಾನ ಗಪ್ಪ.
ಓ ಆನಂದ ಲೊಲತ್ತಾಲ್ ಸಂತೋಷ ಬೆಳೆ ಪರ್ಬಳ ಹಾಲುಕಿದಂಗ ಜಲಂ ಕಾಶ ಹಾಕ್ರಿಪ್ಪ ನಾಗಟ್ಯಾನ್ ಜೋತಪ್ಪ ಬಬಲೇಶ್ವರ ಬೀರಪ್ಪ ಹಿಂಗ ಚಂದ ಇರ್ಲಿ ಹಾಲು ತೀರ್ಗತ್ತ.
ಹ್ಮ್. ಚಾ ಮಾಡ್ಸುನು ನೆನಟ.
ಬರ್ರಿ. ಬ್ಯಾಡಪ್ಪ, ಇದ ಕೊಡ್ದೇನ್ರಿ.
ಆ
ಬ್ಯಾಡ ಬ್ಯಾಡ್ರಿ ಸಾವ್ಕಾರ. ಹಾನ್ ರೀ, ಕೊಡ್ತೇನೆ ಕೊಡ್ತೇನೆ ನೋಡ್ರಿ, ಕೊಡ್ತೇನೆ.
ಸಾವಕಾಶ ಹೋಗಿ ಅವನ್ ಕೈಯಾಗ ಕೊಡ, ಹಿಡ್ಕೋತಾನ ಅವ.
ಹಿಡ್ಕೊಡ್ದ.
ಅವ ಮೊದಲ ಕಾಲ್ ಓದೋದ ಅವನು.
ಹ್ಞೂ ಮಾಡಿ.
ಸಾವಕಾಶ ಹೋರಿ, ಮಳೆ ಆಗೈತೆ ಒಂದಿಟ್ಟ.
ಹಾಂ ಹಾಂ ಯಪ್ಪ, ಮೆಲಕ್ ಹೋಗ್ಕೊಡ್ರಿ. ನಾಯಿ ಒಂದೈತಿ ಓಪ ಸಾವ್ಕಾರ, ಒಟ್ಟ ಬರ್.
ಹಾ, ಹಿಂಗ ಮತ್ತ ಹಿಂಗ ಇವನು ಇವ್ರ ಅಪ್ಪನ ಜೋಡಿ ಸಣ್ಣ ಇದ್ದಾಗ ಹಿಂಗ ಬರ್ತಿದ್ದ.
ಹ್ಞೂ
ಇವ್ರು ಸಣ್ಣ ಇದ್ದಾಗ ಇವ್ರ ಅಪ್ಪನ ಜೋಡಿ ಬರ್ತಿದ್ವಿ.
ಬರ್ತೇನ್ರಿಲ್ಲ ಊರಾನ್ ಮನ್ಯಾಗ.
ಆ ಊರಾನ್ ಮನ್ಯಾಗ ಬರ್ತಿದ್ದೆ. ಇವ್ಯಾರ ನನ್ನ ಇವ್ ನನ್ನ ಮಗ ಅದಿದ್ದಾವ.
ಅವಾಗ ಒಂದ್ ಎಮ್ಮಿ ಮನ್ಕ ಓದಿದ್ದೀರಿ, ಬಿಳ್ಸುಳಿ ದೊಡ್ಡದು.
ಬಿಳಿ ಎಮ್ಮಿದು.
ಹ್ಞೂ ರೀ,
ಈಗ ಇವನ್ ಕೇಳ, ನೀವು ನನ್ನ ಮಗ ರೀ ಅಂತಾನ.
ಹೌದೌದು.
ಹಾ ಹಾ,
ನಿನ್ನ ಹೆಸರೇನು ಕೇಳತ್ತಾನ?
ಸಂತೋಷ್.
ಸಂತೋಷ್. ಹಂಡ್ರೆಡ್ ಒಂದ್ ಸಂತೋಷ.
ಅದನ್ನ ಹಿಂದ್ಗಡೆ ಕುಂತಾರ.
ನಾ ಕೊಡ್ತೀನಿ ತಾಯಿಲಿ.
ಎಲ್ಗಾಪ ಇದ್ರ ಮುಂದೆ ಇಡ್ತೀನಿ ಕಾಪ.
ಕೊಂಡ್ರಿ ನಿಮ್ಮ ಅಪ್ಪನ ಕೊಂಡ್ರಿ ಮೊದಲು.
ದೊಡ್ಡ ಗಾಡಿನೇ ಮಾಡ್ಯಾನ ಅವನು.
ಹ್ಮ್, ಇದು ಇತ್ತಲ್ಲ ಒಂದು ಎಕ್ಸೆಲ್ ಆರು ದಿನ ಅದನ್ನ ಬಿಡ ಇಟ್ಕೋತ.
ಅದನ್ನ ಮಾರ್ಬಿಟ್ ನೋಡ್ರಿ ಅಂತ ಹೋತ್ರಿ ಅದು ಕಾಡಾಕೈತ್ರಿ ಅದು.
ನೀ ಹತ್ನಿ ಗಾಡಿ ಮೇಲೆ ಹತ್ರಿ ನೀವು.
ಹತ್
ಅವನ ಮುಂದ್ ಕುಂಡ್ರತಾನ.
ಎಲ್ರಿ ಕೆಳಗಿಳ್ದು.
ಸಾವ್ಕಾಸ್ ಕುಂಡ್ರಿ, ಸಾವ್ಕಾಸ್.
ಅವ್ರ ನಾಯಿ ಒಂದು ವಾಂಡ್ ಐತಪ್ಪ ಸಾವ್ಕಾರ್ಗಳು.
ಅಲ್ಲಿ ಒಂದಿಟ್ಟ ಸ್ಲೋ ಮಾಡುದ.
ಹಾಂ,
ಹಾ,
ಇವ್ರೇನ್ ಕೊಟ್ರು?
ಹೋಗಿ ಬರ್ಲ ಅಕ್ಕ, ಹೋಗಿ ಬರ್ತೇನೆ.
ಬರೋ. ಹಾ
ಇವ್ರೇನ್ ಕೊಟ್ರು?
ಇಲ್ರಿ, ನಾಳೆ ಊರಾಗ ಬಾ ಅಂದಾರ.
ಈಗ ಮೊಮ್ಮಗ ಹರ್ದಾಳ.
ಅದ ಅದ ನಾಳೆ ಬಾ ಅಂದಾರ.
ಹಾ, ಎಲ್ಲ ಆಗ್ಯಾವ ಮತ್ತ.
ಹೋಗಿ ಬರ್ತೇನೆ.
ಹೋಯ್ ಬಾ, ಹೋಯ್ ಬಾ, ಹೋಯ್ ಬಾ. ಭಾಳ ಕೆಟ್ಟದಾನ ಮತ್ತ.
ಹೋಗಿದ್ದಂಕಲ್ಲ.
ಎಲ್ಲ ನನ್ನ ಕನ್ನಡ ಜನತೆಗೆ ರಂಗಭೂಮಿ ಕಲಾವಿದ ಬೀರು ಮಾಡುವ ನಮಸ್ಕಾರಗಳು. ವಿಷಯ ಏನಪ್ಪಾ ಅಂದ್ರೆ, ಇವತ್ತು ನಾವು ಒಂದು ಸಣ್ಣ ವಿಡಿಯೋ ಮಾಡಿವಿ. ಯಾರ್ದ ವಿಡಿಯೋ ಅಂತ ಕೇಳಿದ್ರ, ನಮ್ಮ ಮನಿ ಹೇಳು ಹೇಳು ಅಂದ್ರೆ ನಮ್ಮ ಹಿಂದೆ ಅಜ್ಜ ಮುತ್ತಾತರ ಕಾಲದಿಂದಲೂ ನಾವ್ ಎಲ್ಲಿ ಅವರು, ನಾವ್ ಏನು ಅನ್ನೋದು ಇತಿಹಾಸನ ಎಲ್ಲ ವಿಸ್ತಾರವಾಗಿ ಹೇಳುವಂತ ಹೇಳು. ಅವ ಇವತ್ತು ನಮ್ಮ ಮನೆಗೆ ಬಂದಿದ್ದ, ಬಹಳ ದಿವಸದಿಂದ ಬರ್ತಿದ್ದ, ನಾವೇನು ಬಹಳ ಕೊಟ್ಟಿದ್ದಿಲ್ಲ ಅವಾಗ. ಇವತ್ತು ಬಂದಿದ್ದ, ಅವನ ಇಟ್ಕೊಂಡ, ಅವನ ಕರ್ಕೊಂಡ, ಅವ ಯಾವ ರೀತಿ ನಮ್ಮ ಮನೆತನ ಬಗ್ಗೆ ಅಲ್ಲಿ ಮನೆತನ ಬಗ್ಗೆ ಹೊಗಳ್ತಾನೋ, ಆ ಯಾವ ರೀತಿ ನಮ್ಮ ಮುತ್ಯಾನ ಮುತ್ಯಾನ ಹೆಸರುಗಳು ಯಾವ ರೀತಿ ಇದ್ದು, ನಾವು ಯಾವ ಊರನವರು, ಯಾವ ಊರ್ ಬಿಟ್ಟು ಎಲ್ಲಿ ಬಂದೀವಿ, ನಮ್ಮ ಹಾವುಂಡಿ ಅನ್ನುವಂತ ಬಡ್ಡಿ ಎಷ್ಟು ಮಂದಿದಿತ್ತು, ನಮ್ಮ ಮುತ್ಯಾನ ಹೆಸರೇನ, ನಮ್ಮ ಮುತ್ಯಾನ ಮುತ್ಯಾನ ಹೆಸರೇನ, ಎಲ್ಲವನ್ನು ನಮಗೆ ತಿಳಿಸಿಕೊಟ್ಟ. ಇವತ್ತು ಬಹಳ ಸಂತೋಷ. ನಾವು ಇಷ್ಟು ಬೆಳೆದ್ ದೊಡ್ಡವರಾಗಿದ್ರು ಅದ್ರ ಬದಲು ಯಾವಾಗೂ ವಿಚಾರ ಮಾಡಿದ್ದಿಲ್ಲ. ಹೇಳೂರಂದ್ರ ಯಾರು ಹಗರ ತಿಳ್ಕೊಬೇಡ್ರಿ. ನಮ್ಮ ಜೀವನ ಚರಿತ್ರೆನ ಅವ್ರ ಹತ್ತಿಯಲ್ಲಿ ಇರ್ತೈತಿ, ಅವ್ರ ಬುಕ್ನ್ಯಾಗ ಬರ್ದಿರ್ತಾರ. ಇವತ್ತು ನಾವ್ ಯಾವ್ದಾರ ಒಂದ್ ಕಾಗದ ಪತ್ರ ತಗೊಂಡ್ ಒಂದ್ ಆಫೀಸ್, ಗೌರ್ಮೆಂಟ್ ಆಫೀಸ್ಗೆ ಹೋದ್ರ, ಆ ನಿಮ್ಮ ವಂಶಾವಳಿ ತಗೊಂಬರಿ ಅಂದ್ರ ಲೋನ್ ಕೊಡ್ತೀವತ್ತಾರ. ಹಂಗ ನಮ್ ಹೇಳೂರ್ ಅದಾರಪ್ಪ ಅಂದ್ರ ನಾವ್ ಎಲ್ಲಿ ಅವರು, ನಾವ್ ಎಲ್ಲಿಂದ ಬಂದೀವಿ, ನಮ್ಮ ತಾತ ಮುತ್ಯಗಳದಿಂದ ನಮ್ಮ ವಿಷಯ ತಿಳಿದಿರಂಗಿಲ್ಲ.
ನಮ್ಮ ಅಪ್ಪನ ಹೆಸರು ನನಗ್ ಗೊತ್ತೈತಿ, ಅಪ್ಪನ ಅಪ್ಪನ ಹೆಸರು ಗೊತ್ತಿರ್ತೈತಿ, ಅಪ್ಪನ ಅಪ್ಪನ ಹೆಸರು ಗೊತ್ತೈತಿ, ಅವ್ರ ಮುತ್ಯನ ಹೆಸರ ಯಾರಿಗೂ ಗೊತ್ತಿರೋದಿಲ್ಲ. ಅದಕ್ಕ ಹೇಳೂರಂದ್ರ ಅವ್ರು ಒಂದು ತಾಯಿ, ಒಂದು ತಂದಿ, ಒಂದು ನಮ್ಮ ಮನಿ ಹೆಣ್ಣು ಮಗಳಪ್ಪ ಅಲ್ಲಿ ಇದ್ಳು, ಇಲ್ಲಿ ತನನೂ ಆಕೆ ಅಂತಿಲ್ಲ, ನಮ್ಮ ಚರಿತ್ರೆ ಐತಿ ಅನ್ನುವಂಥದ್ದೊಂದು ವಿಸ್ತಾರವನ್ನು ಅವ್ರು ಹೇಳಿಕೊಡ್ತಾರ ಅಂತ ಹೇಳ್ತಾ, ಈ ಬೀರು ಬಬಲೇಶ್ವರ್ ಅನ್ನೋ ಯೂಟ್ಯೂಬ್ ಚಾನೆಲ್ ನಲ್ಲಿ ನಾಳೆ ಆದಷ್ಟು ಬೇಗನೆ ನಿಮ್ಮ ಯೂಟ್ಯೂಬ್ ಚಾನೆಲ್ ಅಲ್ಲಿ ಬರ್ತಾ ಇದೆ, ನೋಡ್ರಿ. ಈ ಬಡ ಕಲಾವಿದರನ್ನ ಬೆಳೆಸ್ರಿ, ಎಲ್ಲರೂ ನೋಡ್ರಿ. ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಲಘುನ ಹೋಗಿ ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ, ನಮಗೊಂದು ಲೈಕ್ ಮಾಡಿ. ಏನಾದ್ರೂ ನಮ್ಮ ವಿಡಿಯೋ ಮಾಡೋದ್ರಲ್ಲಿ ತಪ್ಪ ತಡಿಗಳಾಗಿದ್ರು ಅದನ್ನೆಲ್ಲ ನಿಮ್ಮ ಮಕ್ಕಳ ಹೊಟ್ಟೆಲಿ ಹುಟ್ಟಿದ ಮಕ್ಕಳಂಗ ಆ ಸರಿಪಡಿಸಿ ನಮಗ ಕಮೆಂಟ್ ಮುಖಾಂತರ ಇದನ್ನ ಏನಾದ್ರೂ ತಪ್ಪು ತಡಿಗಳಾಗಿದ್ರೆ ಕಮೆಂಟ್ ಮುಖಾಂತರ ಹೇಳ್ರಿ ಅಂತ ಹೇಳ್ತಾ, ಎಲ್ಲ ನನ್ನ ಕನ್ನಡ ಜನತೆಗೆ ರಂಗಭೂಮಿ ಕಲಾವಿದ ಬೀರು ಬಬಲೇಶ್ವರ್ ಮಾಡುವ ನಮಸ್ಕಾರಗಳು.